ಗೌರಿ ಜನನಿ ಶಿವವರ ಜನಕ ಸುತನೆ ನಾನು ವರವರ ಶಿವವರನ. ಗೌರಿ ಜನನಿ ಶಿವವರ ಜನಕ ಸುತನೆ ನಾನು ವರವರ ಶಿವವರನ. ಶರವಣ ಗಂಗೆಯ ಜನನಿಯತಿ ಹೃದಯ ಸಾರವನು ಸವಿ ಸವಿದು. ಶರವಣ ಗಂಗೆಯ ಜನನಿಯತಿ ಹೃದಯ ಸಾರವನು ಸವಿ ಸವಿದು. ಸಾರ ಸೌಖ್ಯದಳು ಸರಸವಾಡುವೆ, ಸಾರ ಸೌಖ್ಯದಳು ಸರಸವಾಡುವೆ ಸುರಜನಕಂ ಸುರಜನನಿ ಗೌರಿ ಜನನಿ ಶಿವವರ ಜನಕಂ ಸುತನೆ ನಾನು ವರವರ ಶಿವವರನ. ಜನನಿ ಜನಕರಿಗೆ ವಂದಿಸುವೆನು.
ಕುಮಾರ, ನಿನಗೆ ಮಂಗಳವಾಗಲಿ.
ಕುಮಾರ ಬಾ. ಬಹುಕಾಲದಿಂದ ಮಕ್ಕಳನ್ನು ನೋಡಬೇಕೆಂದಿದ್ದ ನನ್ನ ಮನಸ್ಸು ನಿನ್ನನ್ನು ನೋಡಿ ಶಾಂತವಾಯಿತು. ಬಾ ಕುಮಾರ, ಕುಳಿತುಕೋ.
ಶರವಣ ಆಶ್ರಮದಿಂದ ಬಂದ ಮೇಲೆ ನನ್ನ ಮನಸ್ಸು ಸೂರ್ಯಮಂಡಲವನ್ನೇ ಭೇದಿಸಬೇಕೆಂದು ಯೋಚಿಸಿದೆ.
ಎಷ್ಟೇ ಆದರೂ ಶಿವಕುಮಾರನಲ್ಲವೇ? ಕುಮಾರ ಷಣ್ಮುಖ, ನೀನು ಇನ್ನೂ ಚಿಕ್ಕವನು, ಕೈಲಾಸಾದ್ರಿಯನ್ನು ಬಿಡಲು ಕಾಲವಿಲ್ಲ.
ಶಕ್ತಿ, ಕುಮಾರ ಷಣ್ಮುಖನು ಚಿಕ್ಕವನಾದರೂ ಸುಧೀರನು, ಧೀರನು.
ಸ್ವಾಮಿ, ಶಿವಶಕ್ತಿಯರ ಕರುಣೆಗೆ ಪಾತ್ರರಾದ ಜಡವಸ್ತುವು ಸಹ ಬಹುವಿಧವಾದ ಚೈತನ್ಯವನ್ನು ಹೊಂದುತ್ತದೆ.
ರಾಜೇಶ್ವರಿ, ನಿನ್ನ ಮಗನ ವಿವೇಕವನ್ನು ನೋಡಿದೆಯಾ?
ಎಷ್ಟೇ ಆದರೂ ನಿಮ್ಮ ಮಗನಲ್ಲವೇ ಸ್ವಾಮಿ?
ನಿಜ.
ಕುಮಾರ ಬಾ, ಈ ನನ್ನ ಸುಧಾಮೃತವನ್ನು ಕುಡಿದು ತೃಪ್ತನಾಗು.
ಆಹಾ, ಎಂತಹ ಸಿಹಿ ಮಧುರವಾದ ಕ್ಷೀರ! ಪ್ರಪಂಚದ ಜಡವಸ್ತುಗಳಿಗೆ ಹಾಲೂಡುವ, ಹಗಲಿರುಳು ಹಾಲೂಡುವ ಜಗತ್ತಿನ ಜನನಿಯ ಕ್ಷೀರಾಮೃತವನ್ನು ಸವಿದ ನಾನೇ ಧನ್ಯನು.
ಕುಮಾರ, ಸುರದೈತರಲ್ಲಿ ಕಲಿಯಾಗು.
ಶಿವಪಾರ್ವತಿಯವರಿಗೆ ನಮಸ್ಕರಿಸುವೆನು.
ನಿನಗೆ ಮಂಗಳವಾಗಲಿ ನಾರಾಯಣ. ನಮ್ಮಲ್ಲಿಗೆ ಬರಲು ಕಾರಣವೇನು?
ದೇವ,
ದಯಮಾಡಿ ಕುಳಿತುಕೊಳ್ಳಿ.
ಕಾರ್ಯ ಭೀತಿಯಿಂದ ತಲ್ಲಣಿಸಿ ಬಂದಿರುವೆನು. ಅದು ಮಹೇಂದ್ರಾದಿಗಳು ತಮ್ಮ ಆಶ್ರಯವನ್ನು ಬಯಸುತ್ತಿರುವರು.
ರಾಜರಾಜೇಶ್ವರಿಗೆ ನಮಸ್ಕರಿಸುವೆನು.
ನಿನಗೆ ಮಂಗಳವಾಗಲಿ. ಸಚೀಂದ್ರ, ಕೈಲಾಸಕ್ಕೆ ಬರಲು ಕಾರಣವೇನು?
ದೇವಿ, ಈ ಶಿವಕುಮಾರನ ನೈಜವಾದ ಶಕ್ತಿಯನ್ನು ದೇವತೆಗಳು ಬಯಸುತ್ತಿರುವರು.
ಈಶ್ವರಿ, ಕುಮಾರನು ಕಾರಣಪುರುಷನಾಗಿ ದೇವತೆಗಳ ಕಣ್ಣೀರನ್ನು ಒರೆಸಬೇಕಾಗಿರುವುದು.
ಆದ್ದರಿಂದ ದಯಮಾಡಿ ಶಿವಕುಮಾರನನ್ನು ಶಿವಶಕ್ತಿಯರು ಸಂತೋಷದಿಂದ ನಮ್ಮೊಡನೆ ಕಳುಹಿಸಬೇಕು.
ಅದೇಕೆ ಮಹೇಂದ್ರ?
ರಾಕ್ಷಸರ ಭಯವನ್ನು ಏನೆಂದು ಹೇಳಲಿ ದೇವ?
ಸಚೀಂದ್ರ, ಆ ರಕ್ಕಸರಾರು?
ಸುರಸ ನಂದನರು ಆ ಶೂರಪದ್ಮ ಮತ್ತು ತಾರಕಾಸುರ ಸಿಂಹಮುಖರು.
ಕುಮಾರ, ಅವರು ಈಗಾಗಲೇ ವೈಕುಂಠದಲ್ಲಿ ಸುರರನ್ನು ಬಂಧಿಸಲು ನಾವೆಲ್ಲರೂ ಶರಣಾಗತರಾಗಿದ್ದೆವು.
ಜನನಿ, ದೇವತೆಗಳ ಭೀತಿಯನ್ನು ನೋಡು. ಈ ವಿಷ್ಣುದೇವ ಮಹೇಂದ್ರಾದಿಗಳ ಜೊತೆಯಲ್ಲಿ ನನ್ನನ್ನು ಕಳುಹಿಸು. ಶಿವಕುಮಾರನ ಪರಾಕ್ರಮದ ಪ್ರಕಾಶವು ಶೂರಪದ್ಮನ ಲೋಕದಲ್ಲಿಯೂ ಹರಡಲಿ.
ಕುಮಾರ ಬೇಡ, ಆ ಶೂರಪದ್ಮನು ಅದ್ವಿತೀಯ ಪರಾಕ್ರಮಿಯು.
ಶಿವಶಕ್ತಿಯ ಕುಮಾರನು ಪರಾಕ್ರಮಹೀನನಲ್ಲ.
ದೇವಿ, ಇನ್ನೆಷ್ಟು ಸಾರಿ ದೇವತೆಗಳ ದೀನಸ್ವರವನ್ನು ಕೇಳಬೇಕು? ದಯಮಾಡಿ ನಮ್ಮೊಡನೆ ಕಳುಹಿಸಿಕೊಡಿ.
ಕಾತ್ಯಾಯಿನಿ, ಕಾತ್ಯಾಯಿನಿ, ಮಗನು ಶೂರಪದ್ಮನ ವಧೆಗೆ ಮೀಸಲಾಗಿರುವನು. ಆದ್ದರಿಂದ ಸರ್ವಮಂಗಳಿಯಾದ ನೀನು ಶಿವಕುಮಾರ ಷಣ್ಮುಖನನ್ನು ಅರಸಿ ಹಾರೈಸಿ ಆ ಶೂರಪದ್ಮನ ವಧೆಗೆ ಈ ದೇವತೆಗಳೊಂದಿಗೆ ಕಳಿಸಿಕೊಡು.
ನಿಮ್ಮ ಆಜ್ಞೆಯಂತೆಯೇ ಕಳಿಸಿಕೊಡುತ್ತೇನೆ. ಕುಮಾರ. ತಥಾಸ್ತು. ಶಿವಶಕ್ತಿಯರ ಕುಮಾರ ಷಣ್ಮುಖನಲ್ಲಿ ಅಡಗಿರುವ ಪರಾಕ್ರಮವು ಸುರದೈತ್ಯರಲ್ಲಿ ನೋಡಿ ನಲಿದಾಡಲಿ. ಇದು ಯುದ್ಧರಂಗದಲ್ಲಿ ಈ ವೇಲಾಯುಧವು ನಿನಗೆ ಜಯವನ್ನುಂಟು ಮಾಡಲಿ.
ಜನನಿ ಜನಕರೇ, ನಾನಿನ್ನು ಸುರ ಕಲ್ಯಾಣಕ್ಕಾಗಿ ಹೊರಡುವೆನು.
ಹೋಗಿ ಬಾ ಕುಮಾರ, ನಿನಗೆ ಮಂಗಳ. ಆ ಶೂರಪದ್ಮ ತಾರಕರನ್ನು ವಧಿಸಿ ಬಾ.
ದೇವರಾಜ, ನಡೆಯಿರಿ.
ನಡೆಯಿರಿ ದೇವಾ.
ಲೋಕಕಂಟಕನಾದ ಶೂರಪದ್ಮ ತಾರಕ ಸಿಂಹಮುಖರನ್ನು ಸಂಹರಿಸೋಣ.